ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಆಧುನಿಕ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಪಂಜಾಬ್ನಲ್ಲಿ ಸ್ವದೇಶಿ ಮತ್ತು ಬಹಿಷ್ಕಾರ ಚಳವಳಿಯ ನಾಯಕತ್ವ ವಹಿಸಿದವರು ಯಾರು? ಸರಿಯಾದ ಉತ್ತರ ಲಾಲಾ ಲಜಪತ್ ರಾಯ್ ಮತ್ತು ಅಜಿತ್ ಸಿಂಗ್. ನೋಡಿ, ಪಂಜಾಬ್ನಲ್ಲಿ ಲಾಲಾ ಲಜಪತ್ ರಾಯ್ ಮತ್ತು ಅಜಿತ್ ಸಿಂಗ್, ದೆಹಲಿಯಲ್ಲಿ ಸೈಯದ್ ಹೈದರ್ ರೇಜಾರ್ ಅವರು ನಾಯಕತ್ವವನ್ನು ವಹಿಸಿಕೊಂಡಿದ್ರು. ಮಹಾರಾಷ್ಟ್ರದಲ್ಲಿ ಬಾಲಗಂಗಾಧರ್ ತಿಲಕರು ನಾಯಕತ್ವವನ್ನು ವಹಿಸಿಕೊಂಡಿದ್ರು. ಆಂಧ್ರ ಪ್ರದೇಶದಲ್ಲಿ ಹರಿಸರ್ವೋತ್ತಮರಾವ್ ನಾಯಕತ್ವವನ್ನು ವಹಿಸಿಕೊಂಡಿದ್ರು. ತಮಿಳುನಾಡಿನಲ್ಲಿ ಚಿದಂಬರಂ ಪಿಳ್ಳೈ ನಾಯಕತ್ವವನ್ನು ವಹಿಸಿಕೊಂಡು ಹೀಗೆ ಭಾರತ ದೇಶಾದ್ಯಂತ ಸ್ವದೇಶಿ ಮತ್ತು ಬಹಿಷ್ಕಾರ ಚಳವಳಿಯನ್ನ ಹೆಚ್ಚು ಪ್ರಸಿದ್ಧಗೊಳಿಸಿದರು. ನಂತರ ಎರಡನೇ ಪ್ರಶ್ನೆ, ಬಂಗಾಳದ ವಿಭಜನೆಯನ್ನು ರದ್ದುಪಡಿಸಿದವರು ಯಾರು? ಸರಿಯಾದ ಉತ್ತರ ಲಾರ್ಡ್ ಹಾರ್ಡಿಂಜ್ ಸೆಕೆಂಡ್. ನೋಡಿ, ಬಂಗಾಳವನ್ನ ಎರಡು ಭಾಗಗಳಾಗಿ ವಿಭಜನೆ ಮಾಡಿದಂತವ್ರು ಯಾರು ಅಂತಂದಾಗ ಲಾರ್ಡ್ ಕರ್ಜನ್, ರದ್ದು ಮಾಡಿದಂತವ್ರು ಯಾರು ಅಂದಾಗ ಲಾರ್ಡ್ ಹಾರ್ಡಿಂಜ್ ಸೆಕೆಂಡ್. ಮೂರನೇ ಪ್ರಶ್ನೆ, ಬಂಗಾಳದ ವಿಭಜನೆಯನ್ನು ಖಂಡಿಸಿ ಲೇಖನಗಳನ್ನು ಬರೆದಂತಹ ಪತ್ರಿಕೆಗಳು ಯಾವುವು? ಸರಿಯಾದ ಉತ್ತರ ಸಂಜೀವಿನಿ, ಹಿತೈಷಿ, ಅಮೃತ ಬಜಾರ್ ಪತ್ರಿಕೆಗಳು. ಸಂಜೀವಿನಿ, ಹಿತೈಷಿ, ಅಮೃತ ಬಜಾರ್ ಪತ್ರಿಕೆಗಳು ಬಂಗಾಳದ ವಿಭಜನೆ ವಿರೋಧಿಸಿ ಖಂಡಿಸಿ ಲೇಖನಗಳನ್ನ ಬರೆದವು. ನೋಡಿ ವಿದ್ಯಾರ್ಥಿಗಳೇ, ಹಾಗಾದ್ರೆ ಇಂಥ ಸಮಯದಲ್ಲಿ ಈ ನಮ್ಮ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ಒಳಗೊಂಡಿರುವಂತಹ, ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ ವಿದ್ಯಾರ್ಥಿಗಳೇ. ಈಗ ಈ ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ, ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ಈ ಪುಸ್ತಕ ದೊರೆಯುತ್ತದೆ. ನೀವು ಉತ್ತಮ ಪುಸ್ತಕ, ಉತ್ತಮ ಸ್ನೇಹಿತ, ನಮ್ಮ ಜೀವನವನ್ನು ರೂಪಿಸಬಲ್ಲುವಂಥದ್ದು ಮತ್ತು ಉತ್ತಮ ಫಲಿತಾಂಶವನ್ನು ನೀಡುವಂಥದ್ದು. ಹಾಗಾಗಿ ಉತ್ತಮ ಪುಸ್ತಕ ಎಕ್ಸಲೆಂಟ್ ಇತಿಹಾಸವನ್ನು ಕೊಂಡು ಅಧ್ಯಯನ ಮಾಡಿ. ನಾಲ್ಕನೇ ಪ್ರಶ್ನೆ, ಭಗತ್ ಸಿಂಗ್ ಕ್ರಾಂತಿಕಾರಿಗಳ ಜೊತೆ ಸೇರಿ ಯಾವ ಸಭಾ ಸ್ಥಾಪಿಸಿದರು? ಸರಿಯಾದ ಉತ್ತರ ನವಜಾನ್ ಭಾರತ ಸಭಾ. ನವಜಾನ್ ಭಾರತ ಸಭಾ. ನೋಡಿ, ನಂತರ ಐದನೇ ಪ್ರಶ್ನೆ, ಭಗತ್ ಸಿಂಗ್ ಮೇಲೆ ಪ್ರಭಾವ ಬೀರಿದ ಚಿಕ್ಕಪ್ಪ ಯಾರು? ಸರಿಯಾದ ಉತ್ತರ ಅಜಿತ್ ಸಿಂಗ್, ಅಜಿತ್ ಸಿಂಗ್ ರವರು. ಆರನೇ ಪ್ರಶ್ನೆ, ನಾಸಿಕ್ನಲ್ಲಿ ಮಿತ್ರಮೇಳ ರಚಿಸಿದವರು ಯಾರು? ಸರಿಯಾದ ಉತ್ತರ ವಿ.ಡಿ. ಸಾವರ್ಕರ್. ನೋಡಿ, ವಿ.ಡಿ. ಸಾವರ್ಕರ್ ನಾಸಿಕ್ನಲ್ಲಿ ಮಿತ್ರಮೇಳ ರಚನೆ ಮಾಡಿದರು. ವಿ.ಡಿ. ಸಾವರ್ಕರ್ರೇ ಕ್ರಾಂತಿಕಾರಿಗಳಲ್ಲಿ ಅತಿ ದೀರ್ಘಕಾಲ ಜೈಲು ಶಿಕ್ಷೆಯನ್ನ ಅನುಭವಿಸಿದಂತ ನಮ್ಮ ಕ್ರಾಂತಿಕಾರಿಗಳು. ನೋಡಿ, ನನ್ನ ಅಜೀವ ಸಾಗಾಟ, ಕಾಳಾಪಾಣಿ ಎಂಬ 1852ರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಮರ, ಮ್ಯಾಜಿನಿ ಎಂಬ ಹಲವಾರು ಕೃತಿಗಳನ್ನು ರಚನೆ ಮಾಡಿದಂತ ಕೀರ್ತಿ ನಮ್ಮ ವಿ.ಡಿ. ಸಾವರ್ಕರ್ ಅವರಿಗೆ ಸಲ್ಲುತ್ತದೆ. ಏಳನೇ ಪ್ರಶ್ನೆ, ಅಭಿನವ ಭಾರತ ಎಂಬ ಗುಪ್ತ ಸಂಘ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ವಿ.ಡಿ. ಸಾವರ್ಕರ್, ವಿ.ಡಿ. ಸಾವರ್ಕರ್. ಎಂಟನೇ ಪ್ರಶ್ನೆ, ಪಂಜಾಬಿ ವಂದೇ ಮಾತರಂ ಮತ್ತು the people ಎಂಬ ಪತ್ರಿಕೆ ಆರಂಭಿಸಿದವರು ಯಾರು? ಸರಿಯಾದ ಉತ್ತರ ಲಾಲಾ ಲಜಪತ್ ರಾಯ್. ನೋಡಿ, ಲಾಲಾ ಲಜಪತ್ ರಾಯ್ ಪಂಜಾಬಿ, ವಂದೇ ಮಾತರಂ, the people ಎಂಬ ಮೂರು ಪತ್ರಿಕೆಗಳನ್ನ ಆರಂಭಿಸಿದಂತವರು. ನೋಡಿ, ನಂತರ ಒಂಬತ್ತನೇ ಪ್ರಶ್ನೆ, ತಿಲಕ್ ಮಹಾರಾಜ್ ಕಿ ಜೈ, ತಿಲಕ್ ಮಹಾರಾಜ್ ಕಿ ಜೈ ಎಂಬ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ನಮ್ಮ ಬಾಲಗಂಗಾಧರ ತಿಲಕರಿಗೆ, ನಮ್ಮ ಬಾಲಗಂಗಾಧರ ತಿಲಕರಿಗಿತ್ತು. 10ನೇ ಪ್ರಶ್ನೆ, ಶಾಂತಿ ಪ್ರಿಯ ಜನಕ ಎಂದು ಯಾರನ್ನು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಗೋಪಾಲಕೃಷ್ಣ ಗೋಖಲೆ, ಗೋಪಾಲಕೃಷ್ಣ ಗೋಖಲೆ. 11ನೇ ಪ್ರಶ್ನೆ, ಪ್ರಾರ್ಥನೆ, ವಿರೋಧ ಮತ್ತು ಮನವಿ ಯಾರ ಅಸ್ತ್ರಗಳು? ಸರಿಯಾದ ಉತ್ತರ ಮಂದಗಾಮಿಗಳ ಅಸ್ತ್ರಗಳು. ನೋಡಿ, ಪ್ರಾರ್ಥನೆ, ವಿರೋಧ, ಮನವಿ ಸಲ್ಲಿಸುವುದರ ಮೂಲಕ ಬ್ರಿಟಿಷರ ಬಳಿ ಸಂವಿಧಾನಾತ್ಮಕವಾಗಿ ಸ್ವರಾಜ್ಯವನ್ನು ಸಾಧನೆ ಮಾಡಬೇಕೆಂಬುದೇ ಈ ನಮ್ಮ ಮಂದಗಾಮಿಗಳ ಮೂಲ ಉದ್ದೇಶ ಅಥವಾ ಬೇಡಿಕೆಯಾಗಿತ್ತು. 12ನೇ ಪ್ರಶ್ನೆ, 1886ರ ಕಲ್ಕತ್ತಾ ಅಧಿವೇಶನದ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ದಾದಾಬಾಯಿ ನೌರೋಜಿ. ನೋಡಿ, 1886ರ ಕಲ್ಕತ್ತಾ ಅಧಿವೇಶನದ ಅಧ್ಯಕ್ಷರು ಅಂದಾಗ ದಾದಾಬಾಯಿ ನೌರೋಜಿ. ಇಲ್ಲಿನ ಒಂದು ವಿಶೇಷತೆ ಏನಪ್ಪಾ ಅಂತಂದಾಗ ಮೊದಲ ಪಾರ್ಸಿ ಜನಾಂಗದ ಅಧ್ಯಕ್ಷರು, ಮೊದಲ ಪಾರ್ಸಿ ಜನಾಂಗದ ಅಧ್ಯಕ್ಷರಾಗಿದ್ದಂಥವ್ರು. 13ನೇ ಪ್ರಶ್ನೆ, ಪ್ರಥಮ ಕಾಂಗ್ರೆಸ್ ಅಧಿವೇಶನದಲ್ಲಿ ಭಾಗವಹಿಸಿದ ಕನ್ನಡಿಗರು ಯಾರು? ಸರಿಯಾದ ಉತ್ತರ ಬಾಬಾ ಸಾಹೇಬ್ ಬಾಟೆ ಮತ್ತು ಕೋಟಾಚಲ ವೆಂಕಟರಾವ್. ಬಾಬಾ ಸಾಹೇಬ್ ಬಾಟೆ ಮತ್ತು ಕೋಟಾಚಲ ವೆಂಕಟರಾವ್. 14ನೇ ಪ್ರಶ್ನೆ, ಕಾಂಗ್ರೆಸ್ ಸ್ಥಾಪನೆಗೆ ಅನುಮತಿ ನೀಡಿದ ಬ್ರಿಟಿಷ್ ವೈಸ್ರಾಯ್ ಯಾರು? ಸರಿಯಾದ ಉತ್ತರ ಲಾರ್ಡ್ ಡಫ್ರಿನ್. ನೋಡಿ, ಲಾರ್ಡ್ ಡಫ್ರಿನ್ ಕಾಂಗ್ರೆಸ್ ಸ್ಥಾಪನೆಗೆ ಅನುಮತಿ ಕೊಟ್ಟಂತವನು. 15ನೇ ಪ್ರಶ್ನೆ, ಕಲಿಯುಗದ ಮನು ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಡಾಕ್ಟರ್ BR Ambedkar. ನಮ್ಮ ಡಾಕ್ಟರ್ BR Ambedkar ಅವರನ್ನ ಕಲಿಯುಗದ ಮನು, ಸಂವಿಧಾನ ಶಿಲ್ಪಿ, ಸಮತಾ ಶಿಲ್ಪಿ, ಆಧುನಿಕ ಮನು, ಕಲಿಯುಗದ ಮನು, ಭಾರತ ಭಾಗ್ಯವಿಧಾತ, ಭಾರತ ರತ್ನ ಎಂಬ ಎಲ್ಲ ಬಿರುದುಗಳನ್ನು ಕೊಟ್ಟು ನಾವು ನಮ್ಮ ಅಂಬೇಡ್ಕರ್ ಅವರಿಗೆ ಒಂದು ಸೂಕ್ತವಾದಂತ ಒಂದು ಸ್ಥಾನವನ್ನ ನಮ್ಮ ದೇಶದಲ್ಲಿ ನೀಡಲಾಗಿದೆ. 16ನೇ ಪ್ರಶ್ನೆ, ಸ್ವಾಮಿ ವಿವೇಕಾನಂದರ ಗುರುಗಳು ಯಾರು? ಸರಿಯಾದ ಉತ್ತರ ರಾಮಕೃಷ್ಣ ಪರಮಹಂಸರು, ರಾಮಕೃಷ್ಣ ಪರಮಹಂಸರು. 17ನೇ ಪ್ರಶ್ನೆ, ಭಾರತದ ಚಂಡಮಾರುತ ಸನ್ಯಾಸಿ, ಭಾರತದ ಚಂಡಮಾರುತ ಸನ್ಯಾಸಿ ಎಂಬ ಬಿರುದು ಯಾರಿಗಿತ್ತು? ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದ. ನೋಡಿ, ಭಾರತದ ಚಂಡಮಾರುತ ಸನ್ಯಾಸಿ ಎಂಬ ಬಿರುದು ಯಾರಿಗಿತ್ತು? ಸ್ವಾಮಿ ವಿವೇಕಾನಂದರಿಗೆ. ಅಷ್ಟೇ ಅಲ್ಲದೆ ಇವರಿಗೆ, ಸ್ವಾಮಿ ವಿವೇಕಾನಂದರಿಗೆ ಭಾರತದ ದೇಶಭಕ್ತ ಸನ್ಯಾಸಿ, ಭಾರತದ ರಾಷ್ಟ್ರ ಪ್ರೇಮಿ ಸಂತ, ಆಧುನಿಕ ಪ್ರವಾದಿ, ವೇದಾಂತ ಪ್ರವಾದಿ, ಭಾರತದ ಚಂಡಮಾರುತ ಸನ್ಯಾಸಿ, ಭಾರತದ ಬಿರುಗಾಳಿ ಎಂಬ ಬಿರುದುಗಳಿದ್ದವು. 18ನೇ ಪ್ರಶ್ನೆ, ಭಾರತೀಯ ಮುಸ್ಲಿಂ ವೃದ್ಧ ಪಿತಾಮಹ ಎಂದು ಯಾರನ್ನು ಕರೆಯುತ್ತಿದ್ದರು? ಸರಿಯಾದ ಉತ್ತರ ಸರ್ ಸೈಯದ್ ಅಹಮದ್ ಖಾನ್, ಸರ್ ಸೈಯದ್ ಅಹಮದ್ ಖಾನ್ ರವರನ್ನ ಕರೆಯಲಾಗುತ್ತಿತ್ತು. ನಂತರ 19ನೇ ಪ್ರಶ್ನೆ, ಜ್ಯೋತಿಬಾ ಫುಲೆಯವರ ಸ್ತ್ರೀ ಅನುಯಾಯಿಗಳು ಯಾರು? ಸರಿಯಾದ ಉತ್ತರ ಸಾವಿತ್ರಿಬಾಯಿ ಮತ್ತು ತಾರಾಬಾಯಿ ಶಿಂದೆ. ನೋಡಿ, ಸಾವಿತ್ರಿಬಾಯಿ ಜ್ಯೋತಿಬಾ ಫುಲೆಯವರ ಪತ್ನಿ ಮತ್ತು ಸ್ತ್ರೀ ಅನುಯಾಯಿ, ತಾರಾಬಾಯಿ ಶಿಂದೆ ಅನುಯಾಯಿ ಅಷ್ಟೇ. ಆಮೇಲೆ ನೀವು ತಾರಾಬಾಯಿ ಶಿಂದೆಯನ್ನು ಜ್ಯೋತಿಬಾ ಫುಲೆಯವರ ಪತ್ನಿ ಅಂದ್ಬಿಟ್ಟಿರ, ರಾಂಗ್ ಆಗ್ಬಿಡ್ತದೆ. 20ನೇ ಪ್ರಶ್ನೆ, ಜ್ಯೋತಿಬಾ ಫುಲೆಯವರ ಮೇಲೆ ಪ್ರಭಾವ ಬೀರಿದ ಚಿಂತಕ ಯಾರು? ಸರಿಯಾದ ಉತ್ತರ ಥಾಮಸ್ ಪೇನ್. ಥಾಮಸ್ ಪೇನ್ ರವರು ಇವರ ಮೇಲೆ ಹೆಚ್ಚು ಪ್ರಭಾವ ಬೀರಿದಂತವರು ವಿದ್ಯಾರ್ಥಿಗಳೇ. ಹೀಗೆ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಅಧ್ಯಯನ ಮಾಡಿ, ನಿಮ್ಗೆಲ್ಲ ಪ್ರಶ್ನೆ ಉತ್ತರಗಳು ವಿವರಣಾತ್ಮಕವಾಗಿ KS ಮೇನ್ಸ್ಗೆ ಎಲ್ಲ ಅನುಕೂಲ ಆಗುತ್ತೆ. ಅಲ್ಲಿವರು ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. Thank you.